ಬೌರಿಂಗ್ ಕ್ಲಬ್ ಕರ್ಮಕಾಂಡ, ಜೈಲು ಸೇರಲಿದ್ದಾರೆ ಬೌರಿಂಗ್ನ ಆರಕ್ಕೂ ಹೆಚ್ಚು ಕಮಿಟಿ ಸದಸ್ಯರು. ಇದು ಬಿಟಿವಿಯ ಬಿಗ್ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ನೂರು ಕೋಟಿ ಬೌರಿಂಗ್ ಭೂ ಖರೀದಿ ಅಕ್ರಮದ ತನಿಖೆ ಆರಂಭ. K P I D F E act section six bar A two ಅಡಿಯಲ್ಲಿ ಬೌರಿಂಗ್ ವಿರುದ್ಧ ತನಿಖೆ ಆರಂಭ. ಐಎಂಎ ಜ್ಯುವೆಲರಿ ಹಗರಣ ರೀತಿಯಲ್ಲೇ ಬೌರಿಂಗ್ ಸದಸ್ಯರು ಜೈಲಿಗೆ ಜೈಲಿಗೆ ಹೋಗುವ ಬೌರಿಂಗ್ ಸದಸ್ಯರು ಯಾರ್ಯಾರು ಗೊತ್ತಾ? ಸೊ ಇದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀವಿ. ಆ ಬೌರಿಂಗ್ ಕ್ಲಬ್ ಕರ್ಮಕಾಂಡವನ್ನ ನಾವೇ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ವಿ, ಬಿಟಿವಿನೇ ಬಿಚ್ಚಿಟ್ಟಿತ್ತು. ಈಗ ಬಿಟಿವಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ ಏನಪ್ಪಾ ಅಂದ್ರೆ ನೂರು ಕೋಟಿ ಬೌರಿಂಗ್ ಭೂ ಖರೀದಿ ಅಕ್ರಮದ ತನಿಖೆ ಆರಂಭವಾಗಿದೆ. K P I D F E act section six bar two ಅಡಿಯಲ್ಲಿ ಬೌರಿಂಗ್ ವಿರುದ್ಧ ತನಿಖೆ ಆರಂಭವಾಗಿದೆ. ಐಎಂಎ ಜ್ಯುವೆಲರಿ ಹಗರಣದ ರೀತಿಯಲ್ಲೇ ಬೌರಿಂಗ್ ಸದಸ್ಯರು ಜೈಲಿಗೆ ಹೋಗ್ತಾರ? ಯಾವ ಸಪೋರ್ಟ್ ಇರಲ್ಲ, ಯಾವ ಎಂ ಎಲ್ ಎನು ಇಲ್ಲ, ಯಾರು ಇಲ್ಲ. ಸೊ ಐಎಂಎ ಜ್ಯುವೆಲರಿ ಹಗರಣದಲ್ಲಿ ಏನ್ ಆಕ್ಟ್ ಹಾಕಿದ್ರು ಸೇಮ್ ಆಕ್ಟ್ ಇದ್ರಲ್ಲಿದೆ. ಸೊ ಹಾಗಾದ್ರೆ ಜೈಲಿಗೆ ಹೋಗುವ ಬೌರಿಂಗ್ ಸದಸ್ಯರು ಯಾರ್ಯಾರು ಗೊತ್ತಾ? ಆ ಲಿಸ್ಟ್ ಅಲ್ಲಿ ಯಾರ್ಯಾರಿದ್ದಾರೆ, ಯಾರ್ಯಾರು ಅರೆಸ್ಟ್ ಆಗಿ ಜೈಲಿಗೆ ಹೋಗ್ತಾರೆ? ಅದು ಒಂದಲ್ಲ ಎರಡಲ್ಲ, ಸಾಕಷ್ಟು ವರ್ಷಗಳ ಕಾಲ ಜೈಲಿಗೆ ಸೇರ್ತಾರೆ. ಸೊ ಇದು ಬೌರಿಂಗ್ನ ಕರ್ಮಕಾಂಡ. ಅಲ್ಲಿರುವಂತಹ ಕಮಿಟಿ ಸದಸ್ಯರು ಜೈಲು ಸೇರಲಿದ್ದಾರೆ. ಇಂಪ್ಯಾಕ್ಟ್ ಅಂತ ಹೇಳ್ಬೋದು. ನೂರು ಕೋಟಿ ಬೌರಿಂಗ್ ಭೂ ಖರೀದಿ ಅಕ್ರಮದ ತನಿಖೆ ಆರಂಭ ಆಗಿದೆ. ಈಗಾಗಲೇ ಬೌರಿಂಗ್ ಇನ್ಸ್ಟಿಟ್ಯೂಟ್ ಬಗ್ಗೆ ನಾವು ಸಹ ಸುದ್ದಿಯನ್ನ ಮಾಡಿದ್ವಿ, ಒಂದಲ್ಲ ಎರಡು ಸುದ್ದಿ ಮಾಡಿದ್ವಿ. ಇದು ಬಿಟಿವಿಯ ಇಂಪ್ಯಾಕ್ಟ್. ಸೊ ನೂರು ಕೋಟಿ ಬೌರಿಂಗ್ ಭೂ ಖರೀದಿ ಅಕ್ರಮದ ತನಿಖೆ ಈಗ ಆರಂಭವಾಗಿದೆ. K P I D F E act section six bar two ಅಡಿಯಲ್ಲಿ ಬೌರಿಂಗ್ ವಿರುದ್ಧ ತನಿಖೆ ಸ್ಟಾರ್ಟ್ ಆಗಿದೆ. ಹಾಗಾದ್ರೆ I M A jewellery, so I M A ಜ್ಯುವೆಲರಿಗೆ ಒಂದಷ್ಟು ಆಕ್ಟ್, ಆ ಆಕ್ಟ್ ಅಲ್ಲಿ ಏನು ಸೆಕ್ಷನ್ ಆಕ್ಟ್ ಹಾಕಿದ್ರು, I M A jewellery ಹಗರಣದಲ್ಲಿ ಸಾಕಷ್ಟು ಜನ ಎಷ್ಟೇ ಏನೋ ಒಂದು ಇನ್ಫ್ಲೂಯೆನ್ಸ್ ಮಾಡಿದ್ರು ನಡೀಲಿಲ್ಲ, because ಆ ಒಂದು ಆಕ್ಟ್ ಹಾಕಿದ್ರು. ಸೊ ಆ ಆಕ್ಟ್ ಅಲ್ಲಿ ಜೈಲು ಸೇರಿದ್ರು I M A ಹಗರಣದಲ್ಲಿ. ಸೊ ಅದೇ ಆಕ್ಟ್ ಅನ್ನ ಆಸ್ it is Bowring ಆಸ್ಪತ್ರೆಯ ಮೇಲೂ ಕೂಡ ಇದೆ, ಸಾರಿ ಬೌರಿಂಗ್ ಕ್ಲಬ್ ಮೇಲೂ ಕೂಡ ಇದೆ. ಸೊ ಬೌರಿಂಗ್ ಕ್ಲಬ್ ಮೇಲೆ ಆ ಒಂದು ಆಕ್ಷನ್ ಏನಿದೆಯೋ ಅದು ಇದ್ರೆ ಆ ಕಮಿಟಿಯ ಸದಸ್ಯರು ಜೈಲಿಗೆ ಸೇರ್ತಾರೆ. ಏನು ಜೈ.